ನಿಮ್ ಸರ್ಕಾರ ಇದ್ದಾಗ ಮಾಡಿರ್ಲಿಲ್ವಾ?
ಇದರಲ್ಲಿ ಹುದ್ದೆಗಳನ್ನು ನಾವು ವಿಶೇಷವಾಗಿ ಹೆಚ್ಚಿನ ಸೃಷ್ಟಿ ಮಾಡಿಲ್ಲ.
ಅಲ್ಲ, ಅರಗಜ್ಞಾನ ಅಂದ್ರೆ ಬಹಳ ಹೇಳ್ತಾರೆ, ಅವ್ರ ಸರ್ಕಾರ ಇದ್ದಾಗಲೂ ಮಾಡಿದ್ದಾರೆ.
ಅನರ್ಹತಾ ನಿವಾರಣೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಮೂರ್ ಮೂರ್ ಜನ.
ಮಾನ್ಯ suresh kumar ಅವರು ಅನರ್ಹರಿಗೆ ಸ್ಥಾನ ಕೊಡುವಂಥದ್ದನ್ನು ಮಾಡ್ತಾ ಇದ್ದೀವಿ ಅನ್ನುವಂಥ ಅವರ ಹೇಳಿಕೆನ ನಮ್ಮದು ವಿಶೇಷ ತಕರಾರಿದೆ. ಅದನ್ನು ನೀವೇ ವಾಪಸ್ ಪಡ್ಕೋಬೇಕಾದದ್ದು ನಿಮ್ಮ ವಿವೇಚನೆಗೆ ನಾನು ಬಿಡ್ತೇನೆ. ಒಂದು ಸೆಕೆಂಡ್ ಮುಗಿಸ್ತೇನೆ. No, that will not be a
Sir, ನಾನು ಹೇಳಿರೋ ಭಾಷೆ ಬೇರೆ ಇರ್ಬೋದು, ಅವರು ಇಲ್ಲಿ ಬರೋದಕ್ಕೆ ಅರ್ಹತೆ ಕೊಡ್ತಾ ಇದ್ದೀರಾ. ಓಲೆ ಅನರ್ಹ ತೆಗೆದ್ಬಿಡಿ. ಇಲ್ಲಿ ಮಾಡಿ ಇವಾಗ ಫೈನಾನ್ಷಿಯಲ್ ಅಡ್ವೈಸರ್ ಆಗ್ಲಿಕ್ಕೆ ಅರ್ಹತೆ ಏನ್ ಸರ್ ಇರ್ಬೇಕು?
ಹೇಳಿ ಅಲ್ಲ, ಹೇಳ್ತೇನೆ, ನೀವು ಕೂತ್ರೆ ಹೇಳ್ತೇನೆ.
ಏನಿರ್ಬೇಕು ಅರ್ಹತೆ? ಅಲ್ಲ, ನೀವ್ ಹೇಳಿ. ಈಗ ನೀವ್ ಹೇಳಿದ್ರಲ್ಲ ಅವ್ರಿಗೆಲ್ಲ ಅರ್ಹತೆ ಇಲ್ಲ ಅಂತ ಏನಿಲ್ಲ ಅಂತ. How did you select? What is the benchmark?
You yield, I will tell you.
Sir ಇನ್ನೊಂದು ಜವಾಬ್ದಾರಿ, ಅವ್ರೇನ್ ಫೈಲ್ ಕಾಲ್ ಫಾರ್ ಮಾಡ್ಬೋದಾ ಅಥವಾ
One second,
ಅದು
ಡೈರೆಕ್ಷನ್ ಕೊಡ್ಬೋದಾ? ಒಂದು ಕ್ಲಾರಿಫಿಕೇಶನ್ ಕೊಡಿ, ನಮ್ಗೆ ಗೊತ್ತಾಗ್ಬೇಕು.
ಅಶ್ವಥ್ ಅವರೇ, ಬಿಲ್ ಪಾಸ್ ಆಗಿ ಪವರ್ ಬಂದಾಗ
ಯಾಕೆಂದ್ರೆ ಈ ಸ್ಥಾನ ಕೊಟ್ಟಿದ್ದೀರಾ,
ನೀವು ಕೂತ್ರೆ ಹೇಳ್ತೇನೆ.
ಗೊತ್ತಾಗ್ತದೆ ಏನಂತ ಹೇಳಿ.
ಪೊಲಿಟಿಕಲ್ ಸೆಕ್ರೆಟರಿ ಮಾಡಿದ್ದೀರಾ, ಅವ್ರ ಜವಾಬ್ದಾರಿ ಏನು, ಅಧಿಕಾರ ಏನು ಅಂತ ಹೇಳ್ಬೇಕು.
ಮಾನ್ಯ ಅಧ್ಯಕ್ಷರೇ, suresh kumar ಅವರು ಕೇಳ್ತಾ ಇದ್ದಾರೆ, ಅವರು ಅರ್ಹತೆ ಏನು ಅವ್ರಿಗೆ? ಅಡ್ವೈಸರ್ಗೆ ಅರ್ಹತೆ ಏನು? ಎಕಾನಮಿಕ್ ಅಡ್ವೈಸರ್, ಫಿನಾನ್ಷಿಯಲ್ ಅಡ್ವೈಸರ್, ಈ ಎಕಾನಮಿಕ್ಸ್ ಪೋಸ್ಟ್ ಗ್ರಾಜುಯೇಟ್ PhD ಆದವ ಮಾತ್ರ ಅರ್ಹ ಅಲ್ಲ. ಯಾರಿಗೆ ಬದುಕಿನ ಸಂಪೂರ್ಣ ಅರಿವಿರ್ತದೆ, ಯಾವನು ತಳ ಸಮುದಾಯದಿಂದ ಮೇಲೆದ್ದು ಬಂದಿರ್ತಾನೆ, ನೋಡಿರ್ತಾನೆ, ಅವ್ರ ಜೊತೆಗಿರ್ತಾನೆ, ಸಮಾಜವನ್ನು ಹೇಗೆ ಸುಧಾರಣೆ ಮಾಡಬೇಕು ಅಂತ ಅನ್ನಿಸ್ತಾ ಇರ್ತದೆ, ಅವರು political adviser, economic adviser, financial adviser ಆಗೋದಕ್ಕೆ. ಒಂದು ಸೆಕೆಂಡ್ ಕೇಳ್ರಿ. ಅವರು ಸಮರ್ಥರು. ಈಗ ನಾನು ನಿಮ್ಮನ್ನು ಕೇಳ್ತೀನಿ, ನಾವು ಬಜೆಟ್ ಮೇಲೆ ಮಾತಾಡ್ತೀವಿ. ನಾವು 25 ಮಂದಿ ಮಾತಾಡಿದ್ರೆ 10 ಮಂದಿ ನಮ್ಮ finance secretary, financial adviser, planning adviser ಇವರೆಲ್ಲರಿಗಿಂತ ಅದ್ಭುತವಾಗಿರ್ತಕ್ಕಂಥ ಸಲಹೆ ಕೊಡ್ತಿರ್ತಾರೆ, ಅದರ ವಿಶ್ಲೇಷಣೆ ಮಾಡ್ತಿರ್ತಾರೆ. ಅಂಥ ಸಮರ್ಥತೆ ಅಲ್ಲ. Cross talks will not yield any results. ನಾನು ಇಷ್ಟೇ ಹೇಳೋದಕ್ಕೆ ಬಯಸ್ತೀನಿ, ಯಾರಿಗೆ ಬದುಕಿನ ಅರಿವಿರ್ತದ ಅವನು ಉತ್ತಮ ಸಲಹೆಗಾರ ಆಗ್ಬೋದು, ಮಾರ್ಗದರ್ಶಿ ಆಗ್ಬೋದು. ಅಂಥವ್ರನ್ನ ನೋಡಿ ಮಾಡೋದಕ್ಕೆ ಈ ಒಂದು ಅವಕಾಶವನ್ನು ನಾವು ಬಳಸಿಕೊಂಡಿದ್ದೇವೆ. ಅವ್ರ ಮಾತು ಎಷ್ಟು ಕೇಳ್ತೀರಿ, ಅದು ಯಾರು ಸಲಹೆಗಾರರನ್ನ ನೇಮಕ ಮಾಡ್ಕೊಂಡಿರ್ತಾರ ಅವರ ವಿವೇಚನೆಗೆ ಬಿಟ್ಟಿರೋದು.
ವಿವೇಚನೆಗೆ ಬಿಟ್ಟಿರೋದು. ನಾವು 4 ಮಂದಿನ ಕೇಳ್ತೀವಿ, 4 ಮಂದಿಯೊಳಗೆ ಒಬ್ಬ ಒಂದು ಕೇಳ್ತೀವಿ, 3 ಮಂದಿ ಬಿಡ್ತೀವಿ. ಅದು ಸರ್ವೇ ಸಾಮಾನ್ಯ. ಈಗ ನೀವು ಪೊಲಿಟಿಕಲ್ ಪಾರ್ಟಿಯಾಗಿ ಮಾಡೋದಿಲ್ವಾ? 4 ಮಂದಿನ ಕೇಳ್ತೀರಿ, ಒಬ್ಬ ಒಂದು ಯತ್ನಾಳ್ ಬಸನಗೌಡ್ರದ್ದು ಕೇಳಂಗೆ ಇಲ್ಲ, ನೀವು ಉಳ್ಕಿದವ್ರದ್ದಷ್ಟೇ ತೊಗೊಳ್ತೀರಿ. ಅದು you take advice whichever is acceptable to you.
ಅದಕ್ಕೆ ಸಹಕಾರಿ ಬಿಲ್ ಬಂದ್ರು ಸುಮ್ ಕೂತಿರಲ್ಲ.
ಅಲ್ಲ
h k patil ಬರೇ ಮಂತ್ರಿ ಆಗಲ್ಲ ಕಟ್ಟೆ, ಮುಂದೆ ಏನ್ ನಡೀದಿಲ್ಲ.
ಅಲ್ಲ ಸೆಕೆಂಡ್ ಹ್ಯಾಂಡ್ ಆಯ್ತದ,
ಒಮ್ಮೆ siddaramaiah ಕಡೆ ಹೋಗ್ಬೇಕು, ಒಮ್ಮೆ DK Shivakumar, ಹೆಂಗೆ ಗಿಟ್ಟೆ.
ಸೆಕೆಂಡ್ ಹ್ಯಾಂಡ್ ಆಯ್ತು. ನಿಮ್ಮ ಗೆಸ್ಚರ್ಸ್ ಏನದಾವಲ್ಲ ಭಾಳ ಚಂದ ಕಾಣ್ತಾವು, ಆದರೆ ಸೆಕೆಂಡ್ ಹ್ಯಾಂಡ್ ಆಯ್ತು. ಆದ್ದರಿಂದ ಅಧ್ಯಕ್ಷರೇ, ನಾನು ಈ ಸಂದರ್ಭದಲ್ಲಿ ಮಾನ್ಯ ವಿರೋಧ ಪಕ್ಷದ ಗೌರವಾನ್ವಿತ ಸದಸ್ಯರಿಗೆ ವಿನಂತಿ ಮಾಡ್ತೀನಿ, ಇದೊಂದು ಸಣ್ಣ ಬಿಲ್ಲು, ಅನರ್ಹತಾ ನಿವಾರಣೆ ಬಿಲ್ಲು, ಇದನ್ನು ಪಾಸ್ ಮಾಡಿಕೊಡ್ಬೇಕು.
ಅಧ್ಯಕ್ಷ, ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತೀನಿ. ನೀವು ಪೊಲಿಟಿಕಲ್ ಸೆಕ್ರೆಟರಿ ಮಾಡ್ಕೊಳ್ಳಿ, ಪೊಲಿಟಿಕಲ್ ಸೆಕ್ರೆಟರಿ 1, 2, 3 ಎಷ್ಟಾದ್ರೂ ಮಾಡ್ಕೊಳ್ಳಿ. 136 ಇದಾರಲ್ವ ನಿಮ್ಮಲ್ಲಿ, ಮಾಡ್ಕೊಳ್ಳಿ. ಫೈನಾನ್ಷಿಯಲ್ ಅಡ್ವೈಸರು ಮಾಡ್ಕೊಳ್ಳಿ, ಬೇಕಾದ್ರೆ ಕಲ್ಚರಲ್ ಅಡ್ವೈಸರು ಮಾಡ್ಕೊಳ್ಳಿ, ಬೇಕಾದ್ರೆ ಗ್ರಾಮರು ವ್ಯಾಕರಣ ಅಡ್ವೈಸರು ಮಾಡ್ಕೊಳ್ಳಿ. ಒಂದು ಕಂಡೀಷನ್, ಕ್ಯಾಬಿನೆಟ್ ರ್ಯಾಂಕ್ ಕೊಡ್ಬೇಡಿ. ಕ್ಯಾಬಿನೆಟ್ ರ್ಯಾಂಕ್ ಬೇಕು ಈ ಅಡ್ವೈಸ್ ಮಾಡೋರ್ಗೆ, they can do service. Cabinet rank ಬಂದು ಅಲ್ಲಿ ಮಿನಿಸ್ಟರ್ಶಿಪ್ ಕೊಡ್ಲಿಕ್ಕೆ ಆಗ್ಲಿಲ್ಲಪ್ಪ, ಅದಕ್ಕೋಸ್ಕರ ಇಲ್ಲಿ ಅಕಾಮಡೇಟ್ ಮಾಡ್ತೀವಿ ಅಂತ ರಿಫೈನ್ಡ್ ವೇನೆ ಹೇಳೋ ಅಗತ್ಯ ಇಲ್ಲ. ಅದಕ್ಕೋಸ್ಕರ let the government consider continuing them as advisers without giving them the cabinet rank.
ನಾನು ಅದನ್ನ ಹೇಳ್ತೇನೆ ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ಆರ್ಥಿಕ ಹೊರೆ ಎಷ್ಟಾಗುತ್ತೆ ಅನ್ನೋದನ್ನು ಕೂಡ ಸರ್ಕಾರ ಸ್ಪಷ್ಟ ಮಾಡ್ಲಿ.
ಸನ್ಮಾನ್ಯ ಮಾತಾಡ್ತೀಯಾ?
ಈಗ 34 ಜನ ಕ್ಯಾಬಿನೆಟ್ ಮಿನಿಸ್ಟರ್ ಅಲ್ಲದೆ ಒಟ್ಟು 72 ಜನರಿಗೆ ಈ ಸರ್ಕಾರದಲ್ಲಿ ಕ್ಯಾಬಿನೆಟ್ ಹುದ್ದೆಗಳು ಬೇರೆ ಬೇರೆ ಕಾರಣಕ್ಕೆ ಸಿಕ್ಕಿದೆ. ನೀವು ಇದರಲ್ಲಿ ಮೂರನ್ನು ಮಾತ್ರ ತಗೊಬಂದಿದ್ದೀರಿ. ಇದಕ್ಕೆ ಎಷ್ಟು ಹೊರೆ ಆಗುತ್ತೆ ಅಂತ ಹೇಳಿ ನೀವು ಅಡ್ವೈಸರ್ಸ್ ಎಷ್ಟು ಅಡ್ವೈಸ್ ಕೊಟ್ಟಿದ್ದಾರೆ, ಏನ್ ಸಲಹೆ ಕೊಟ್ಟಿದ್ದಾರೆ, ಅದೆಲ್ಲ ಚರ್ಚೆ ಆಮೇಲೆ ವಿಷಯ. ಆರ್ಥಿಕ ಹೊರೆ ಎಷ್ಟಾಗುತ್ತೆ ಅಂತ ಹೇಳಿ ಮತ್ತೆ ಅವರೊಂದು ಗೌರವಯುತವಾಗಿ MLAಗಳನ್ನೇ ಮಾಡಿದ್ರಿಂದ ಸಲಹೆಯನ್ನು ಆರಾಮಾಗಿ ಕೊಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ ಸರ್ಕಾರ ಮಾಡಿಲ್ಲ.
MLAಗಳನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇದ್ರ ನೀವು?
ನಿಮ್ ಸರ್ಕಾರದ ಮಾಡಿಲ್ವಾ?
ಅಧ್ಯಕ್ಷರೇ, ನಮ್ಮ ಸರ್ಕಾರ
MLA ಹಕ್ಕದು.
CC ಆಗಿರ್ಲಿಲ್ಲ,
ಮಾಡಿದಕ್ಕೆ ಇಲ್ಲಿ ಬಂದು ಕೂತೀವಿ,
ಮತ್ತೆ
ಬೊಮ್ಮಾಯಿ ಸಾಹೇಬ್ರು
ನೀವು
ರಾಯರೆಡ್ಡಿ ಅವರು,
ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ರು.
ಬರ್ಬೇಕಂತೀರ?
ಒಂದ್ ನಿಮಿಷ, ರಾಯರೆಡ್ಡಿ ಅವರು ಮಿನಿಸ್ಟರ್ ಆಗಿದ್ದಾಗ ನನಗೆ ಯಾವುದೇ ಕಾರ್ ಬೇಡ, ನನಗೆ ಯಾವುದೇ TA DA ಬೇಡ ಅಂತ ಸಾರ್ವಜನಿಕವಾಗಿ ಹೇಳಿದಂತವ್ರು ಮಿನಿಸ್ಟರ್ ಆಗಿದ್ದಾಗ ಸಂಬಳನೇ ಬೇಡ ಅಂತ.
ನಾವ್ ಇಲ್ಲಿ ಬಂದು ಕೂತಿದ್ದೆ ಅದಕ್ಕೆ ಹಂಗ್ ಮಾಡಿದ್ದಕ್ಕೆ.
ಈಗ ಅವ್ರಿಗೆ ಯಾಕೆ ಇದನ್ನೆಲ್ಲ ಕೊಡ್ತಿದ್ದೀರಿ ನೀವು?
ಒಂದ್ ನಿಮಿಷ, ದಯವಿಟ್ಟು.
ನೀವು ಬಹಳ ಒಳ್ಳೆ ಫೈನಾನ್ಸ್ ಅಡ್ವೈಸರ್ ಅಂದ್ರೆ ಅವ್ರನ್ನ ಫೈನಾನ್ಸ್ ಮಿನಿಸ್ಟರ್ ಮಾಡಿ.
ಸುನಿಲ್ ಕುಮಾರ್ ಅವರೇ, ನಾನು ಮೊದ್ಲಿಂದ ಸ್ಯಾಲ್ರಿ ತಗೊಂಡಿಲ್ಲ ಅಷ್ಟೇ ಹೇಳಿದ್ದು. ಈಗಲೂ ಕೂಡ ನಾನು ಸ್ಯಾಲ್ರಿ ತಗೊಂಡಿಲ್ಲ, ಹೌಸ್ ರೆಂಟ್ ತಗೊಂಡಿಲ್ಲ, ಏನು ತಗೊಂಡಿಲ್ಲ ನಾನು. ದಯವಿಟ್ಟು ಪ್ಲೀಸ್ ಚೆಕ್ ಮಾಡಿ, ನಾನು ಇದನ್ನ ತರಿಸಿ. I have not claimed one pie from the government, even for TA, DA.
ಮಾಡ್ತಿದ್ರು ಅವ್ರನ್ನೆಲ್ಲ ಮಾಡಿ.
ಅಲ್ಲ, ಅದಕ್ಕೆ ಅವ್ರು ಹೇಳಿದ್ದೆ ಕೇಳ್ತಿದ್ದೇನೆ.
ಹಿಂಗೆಲ್ಲ ಹೇಳಿದ್ರು. ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀವು ಕ್ಯಾಬಿನೆಟ್ ದರ್ಜೆಗಳನ್ನ 72 ಜನರಿಗೆ 80 ಜನರಿಗೆ ಕೊಟ್ಟು, ಈ ಗ್ಯಾರಂಟಿ ಯೋಜನೆಗಳಿಗೆ ಮತ್ತೊಂದು ಸಮಿತಿ ಮಾಡಿ ಅವ್ರಿಗೆ 25,000 ರೂಪಾಯಿ ಸಂಬಳ ಎಲ್ಲ ಕೊಟ್ಟು, ಏನು ಅವತ್ತೇನೋ ಹೇಳಿದ್ರಿ ವೆಚ್ಚ ಕಡಿತ ಮಾಡಬೇಕು ಅಂತ ಅವತ್ತು ಹೇಳಿ, ಇವತ್ತು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇದಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದೀರಿ? ಇದನ್ನು ಸ್ವಲ್ಪ ಹೇಳ್ಬೇಕಲ್ಲ. ನೀವು ಅವಾಗೊಂದು ಮಾತಾಡ್ತೀರಿ, ಇವಾಗೊಂದು ಮಾತಾಡ್ತೀರಿ, ಈಗ ವೆಚ್ಚ ಕಡಿತದ ಬಗ್ಗೆ ಯೋಚನೆ ಇಲ್ಲೇನೋ?
ಸನ್ಮಾನ್ಯ, ಒಂದು ನಮ್ದೊಂದು ಎರಡೇ ಪಾಯಿಂಟ್, ಎರಡೇ ನೀವು ಕ್ಲಾರಿಫಿಕೇಶನ್ ಕೊಡಿ.
ಹೇಳೋದು ಬದ್ನಿಕಾಯಿ ತಿನ್ನೋದಂತಾರಲ್ಲ ಹಂಗದು.
ಕ್ಲಾರಿಫಿಕೇಶನ್. ಈಗ ಕ್ಯಾಬಿನೆಟ್ ದರ್ಜೆ ಸಚಿವರುಗಳೆಲ್ಲ ಇದ್ದಾರೆ ಇವರಿಗೆ, ಕ್ಯಾಬಿನೆಟ್ ದರ್ಜೆ ಇವರಿಗೆಲ್ಲ. ಈಗ ಇನ್ನೊಂದಷ್ಟು ಜನ ಕ್ಯಾಬಿನೆಟ್ ಮಾಡಿದ್ದೀರಾ, ಒಟ್ಟು ಎಷ್ಟು ಜನ ಮಾಡ್ಬೋದು ಅಂತ? ಒಂದು 150 ಜನ ಮಾಡ್ಬೋದಾ? ಆ ಥರ ಲಿಮಿಟ್ ಏನಾನ ಇದೆಯಾ ಇದು? ಒಂದು 200 ಜನ ಮಾಡ್ಬೋದಾ? ಆ ಥರದೊಂದು ಲಿಮಿಟೇಷನ್ ಎಷ್ಟಿದೆ, ಎಷ್ಟು ಮಿನಿಮಮು ಎಷ್ಟು ಮ್ಯಾಕ್ಸಿಮಮ್ ಅಂತ ಹೇಳಿ. ಮತ್ತೆ ಜನ ಎಲ್ಲರಿಗೂ ಗೊತ್ತಾಗ್ಲಿ, ಈ ಕ್ಯಾಬಿನೆಟ್ ದರ್ಜೆ ಅವ್ರಿಗೆ ಏನೇನು ಫೆಸಿಲಿಟಿ ಇದೆ ನನ್ಗೆ ಗೊತ್ತಿಲ್ಲ, ನಾನು ಈ ಮಂತ್ರಿಗಳಿಗೆ ನಮ್ಗೆ ಗೊತ್ತಿದೆ. ಈಗ ನೀವು ಕ್ಯಾಬಿನೆಟ್ ಕೊಡ್ತೀರಲ್ಲ, ಅವ್ರಿಗೆ ಏನೇನು ಫೆಸಿಲಿಟಿ ಇದೆ, ಎಷ್ಟು ದುಡ್ಡು ಖರ್ಚಾಗುತ್ತೆ ಅದನ್ನ ಹೇಳಿ, ಅದೆಷ್ಟಾಗುತ್ತೆ ಅಂತ.
ಆಯ್ತು.
ಮತ್ತೆ ಮೂರನೇದಾಗಿ, ನೀವು ಮಾಡೋ ರೂಲ್ಸ್ ಅಲ್ಲಿ ಅವ್ರಿಗೆ ಏನೇನು ಅಧಿಕಾರ ಇದೆ. ಈಗ ನನ್ನ ಸ್ನೇಹಿತರಾದಂಥ ರಾಯರೆಡ್ಡಿ ಅವರು ಇರ್ತಾರೆ, ಅವ್ರನ್ನ ಯಾರ್ಯಾರು ಕರಿಬೋದು, ಯಾರ್ಯಾರ ಜೊತೆ ಮೀಟಿಂಗ್ ಮಾಡಿ. ಈಗ ನಾವು ಅಪೋಸಿಷನ್ ಲೀಡರ್ನ ಎಲ್ಲನೂ ಹೋದ್ರೆ ನಮ್ಮ ಮೀಟಿಂಗ್ ಮಾಡಲ್ಲ, ಇದೆಲ್ಲ ಪ್ರೊಸೀಜರ್ ಇದೆ, ನನಗೂ ಪ್ರೊಸೀಜರ್ ಇದೆ. ಅವರು ಫೈಲ್ಸ್ ಕಾಲ್ ಮಾಡ್ಬೋದಾ, ಫೈಲ್ಸ್ನ ವೆರಿಫಿಕೇಶನ್ ಮಾಡ್ಬೋದಾ, ಫೈಲ್ ಮೇಲೆ ಅವರು ನೋಟ್ ಬರಿಬೋದಾ, ಏನು ಈ ತರ ಇದು ಅಕ್ರಮ, ಈ ಥರದ್ದೆಲ್ಲ ತನಿಖೆ ಆಗಬೇಕು.
ಆಗಿಲ್ಲ. ಅದು ಕೇಂದ್ರ ಸರ್ಕಾರದಲ್ಲೂ ಉಲ್ಲೇಖ ಆಗಿಲ್ಲ, ರಾಜ್ಯ ಸರ್ಕಾರ ಒಳಗೂ ಉಲ್ಲೇಖ ಆಗಿಲ್ಲ. ಮೂರನೇದ್ದು, ನಾವು ಈ ಭತ್ತೆ ಸಲುವಾಗಿ ಮಾಡಿರ್ತಕ್ಕಂಥ ಹುದ್ದೆಗಳೆಲ್ಲ ಇವು. MLA salary ಬರ್ತಿರ್ತದೆ ಅವ್ರಿಗೆ. ಭಾಳ ಅಂದ್ರೆ ಒಂದು ಕಾರು ಎಕ್ಸ್ಕ್ಲೂಸಿವ್ ಆಗಿ ಅವ್ರಿಗೆ ಇರ್ತದೆ ಅನ್ನೋದು ಬಿಟ್ಟರೆ ಅಲ್ಲ, TDA is available for MLAs also.
ಮನೆ ಬರುತ್ತೆ, PAಗಳು ಹೆಚ್ಚಿಗೆ ಹಾಕಾರ, 3-4 ಜನ.
ಆದರೆ ಭತ್ಯೆ ಸಲುವಾಗಿ, ಪಗಾರ ಸಲುವಾಗಿ ಮಾಡಿರ್ತಕ್ಕಂಥ ಹುದ್ದೆಗಳಲ್ಲ.
ಮತ್ತೆ ಭದ್ರತೆ ಜಾಸ್ತಿ ಆಗುತ್ತೆ.
ಎರಡನೇದು, ಇವ್ರನ್ನ ಮಾಡುವಾಗ ಅವರಲ್ಲಿರ್ತಕ್ಕಂಥ ಏನು ವಿಶೇಷವಾಗಿರ್ತಕ್ಕಂಥ ಗುಣಗಳಿರ್ತಾವು, ಸಾಮರ್ಥ್ಯ ಇರ್ತತಿ, ಅದನ್ನ ನೋಡ್ಕೊಂಡು ಇದನ್ನ ಮಾಡ್ತೀವಿ.
ನಿಮ್ಗೆ ಯಾಕೆ ಹೊಟ್ಟೆಗೆ ಇಷ್ಟ ಅಂತ ಅಲ್ಲ, ನಮ್ ಕೋನ್ ರೆಡ್ಡಿ ಅವ್ರಿಗೆ ಒಂದ್ ಕೊಟ್ರೆ ನನಗೆ ಖುಷಿ ಆಕೈತಿ, ನಿನ್ ಕಾರ್ಯ ನಾನು ಅಡ್ಡಾಡ್ತೇನೆ ಅಂತ. ಅಲ್ಲ, ಕೋನ್ ರೆಡ್ಡಿ ಅವ್ರು ಅದಕ್ಕೆ ಎದ್ದೆದ್ದು ಮಾತಾಡ್ತಾರ ಅದು.
ಆಮೇಲೆ ಇದನ್ನೇ ಇವತ್ತು ಮಾಡಿದ್ದಲ್ಲ, ಈಗ ಸುನೀಲ್ ಕುಮಾರ್ ಅವ್ರು ಕೇಳಿದ್ರಲ್ಲ,
ಸಾಹೇಬ್ರೆ,
ಗದಗು ಮತ್ತೆ ಇವರು ಯಾರು ಹುಬ್ಳಿ
ನೀವು ಹಿಂಗೆ ಹೇಳಿದ್ರಿ ಹಂಗೆ ಹೇಳಿದ್ರಿ ಅಂತೇಳಿ.
h k patil ಸಾಹೇಬ್ರೆ,
ಧಾರವಾಡಂತೂ ಕೋನ್ ರೆಡ್ಡಿ ಸರ್ಗೂ ಒಂದು ಆಗ್ಲಿ.
ನಿಮ್ಮ ಕಾಲದಲ್ಲಿ ಇದ್ದಿರ್ತಕ್ಕಂಥ ಹುದ್ದೆಗಳ ಇವು, ಇವು ಯಾವ ಹೊಸ ಹುದ್ದೆಗಳಿಲ್ಲ. ಆದ್ರಿಂದ ಇದನ್ನ ಅನವಶ್ಯಕ ತರ್ಕ ಮಾಡೋದೇನಿದೆ
ಆದ ಅಶೋಕ್, ಇದನ್ನ ಯಾಕೆ ಬೇರೆ ಬೇರೆ ಬಿಲ್
ಅಲ್ಲ
ಸೂಕ್ತವಾದದ್ದಲ್ಲ,
ತಗೊಳ್ಲಿಕ್ಕಿದೆ?
ಡೀಟೇಲ್ ಆಗಿ ಹೇಳಿ ಅಂತ.
ಪಾಸ್ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಳ್ತೇವೆ.
ಅಲ್ಲ, ಸಭಾಧ್ಯಕ್ಷರೇ, ಅವ್ರ
ಬೇರೆ ಬೇರೆ ಬಿಲ್ ತಗೊಳ್ಲಿಕ್ಕಿದೆ, ಚರ್ಚೆ ಬೇಡ.
ಒಂದು ಸಭಾಧ್ಯಕ್ಷರೇ, ಒಂದ್ ನಿಮಿಷ, ಅಶ್ವತ್ಥ ಸಭಾಧ್ಯಕ್ಷರೇ, ಕಾನೂನು
ಬಿಲ್ ಇದೆ.
ಅಲ್ಲ, ಅಧಿಕಾರದ ವ್ಯಾಪ್ತಿ ನೀವು ತಿಳಿಸ್ಬಿಡ್ಲಿ ಮಾನ್ಯ ಕಾನೂನು
ಸಚಿವರು ಹೇಳಿರೋದ ಒಂದು ಒಪ್ಕೊಳ್ತಾ ಇಲ್ಲ ನಾನು.
ಸಂವಿಧಾನದಲ್ಲೇ ತಿದ್ದುಪಡಿಯಾಗಿರೋದು 15%ಗಿಂತ ಹೆಚ್ಚಿನ ರೀತಿ ಸಚಿವ ಸಂಪುಟದ ಕ್ಯಾಬಿನೆಟ್ ದರ್ಜೆಯ ಸಚಿವರನ್ನ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಸಚಿವರು.
ಹಾಗಾಗಿ ಈ ರೀತಿ ಏನ್ ಬ್ಯಾಕ್ ಎಂಟ್ರಿ ಕೊಡುವಂಥದ್ದು ಅವಕಾಶ ಆಗಬಾರ್ದು ಅನ್ನುವಂಥ ಕಾರಣದಲ್ಲಿ ಸರ್ಕಾರದ ತಮ್ಮ ಗಮನ ಸೆಳೆಯುವಂತ ಪ್ರಯತ್ನವನ್ನು ಮಾಡ್ತಿದ್ದೀವಿ. ಇದು ಈ ರೀತಿ ಅವಕಾಶವನ್ನು ಮಾಡಿಕೊಡ್ಬಾರ್ದು ಅಂತ, ಮತ್ತು ಸರ್ಕಾರಕ್ಕೂ ಹೊರೆ ಆಗಬಾರ್ದು, ಮತ್ತು ಯಾವ ರೀತಿ ಭತ್ಯೆಗಳನ್ನ ಕೊಡ್ತಾರೆ ಬಹಳ ಸ್ಪಷ್ಟವಾಗಿ ತಿಳಿಸಿ ಅಂತ.
ನಿಮ್ಮ ಅಡ್ವೈಸ್ ಅವರ್ಸ್ ಇಲ್ಲ, ನಮ್ ಸರ್ಕಾರದ ನಾವು ಮಾಡೇ ನಿಮ್ ಸರ್ಕಾರದ
ಇಲ್ಲೇನು ಮಾಹಿತಿ ಕೊಡದೇನೆ ಫಸ್ಟ್ ಆಫ್ ಆಲ್ ಕೊಡ್ಲಿಕ್ಕೆ ಅವಕಾಶ ಇಲ್ಲ.
ನಿಮ್ ಸರ್ಕಾರದಲ್ಲಿ ಏನು ಮಾಡಿಲ್ವಾ?
ಹಾಗಾಗಿ ಇವನ್ನೆಲ್ಲ ತಿಳಿಸಿ, ನಿಮ್ಮನ್ನೇನು ಕೇಳ್ಬೇಡಿ ಅಂತ
ಆಯ್ತು,
ರೇ, ನಿಮ್
ಹೇಳಿದಿರ?
ಕೂತ್ಕೊಳ್ಳಿ ಅಶ್ವಥ್,
ಸರ್ಕಾರದಲ್ಲಿ ಏನು ಮಾಡ್ಲಿಲ್ವಾ?
ಪ್ರಶ್ನೆ ಮಾಡ್ಬೇಕು.
ಕೂತ್ಕೊಳ್ಳಿ.
ಮಾಡ್ಲಿಲ್ವಾ ನಿಮ್ ಸರ್ಕಾರದ?
ಅಯ್ಯೋ, ಯಾವ ಸರ್ಕಾರ ಮಾಡಿದ್ರು ತಪ್ಪೆ,
ಮಂತ್ರಿ ಆಗ್ತೀರಾ ಬಿಡಿ,
ಶಿವಲಿಂಗೇಗೌಡ್ರನ್ನು ಮಿನಿಸ್ಟರ್ ಮಾಡಿ.
ಯಾವ ಸರ್ಕಾರ ಮಾಡಿದ್ರು ತಪ್ಪೆ.
ನೀವು ಮಂತ್ರಿ ಆಗ್ತೀರಾ ಶಿವಲಿಂಗೇಗೌಡರು
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ.
2024ನೇ
ಬಿಡಿ.
ನಾವು ನೀವೊಂದು ಹೇಳಿದ್ರೆ
ಶಿವಲಿಂಗ ಅವ್ರೇ.
ಗೌಡ್ರ, ನೀವು ಮಂತ್ರಿ ಆಗಿ ತಗೋರಿ, ಹಂಗ ತಗೋಬೇಡ್ರಿ ನೀವು ವಾಪಸ್.
ಅನಗತ್ಯವಾಗಿ ಚರ್ಚೆ ಮಾಡೋ ಅಗತ್ಯ ಇಲ್ಲ ಅಂತ ಹೇಳಿದ್ರಿ. ಖಂಡಿತ ಅನಗತ್ಯವಾಗಿ ಚರ್ಚೆ ಮಾಡ್ತಾ ಇಲ್ಲ. ವಿತ್ ಎ ಕನ್ಸರ್ನ್ ಇದು ನಾವು ಹೇಳ್ತಾ ಇರೋದು, with a concern about the state, ನಮ್ಮ ಫೈನಾನ್ಸು, ಆ ಹುದ್ದೆಗಳಿಗಿರುವ ಗೌರವ, ವಿಶೇಷವಾಗಿ ಮುಖ್ಯಮಂತ್ರಿಗಳ ಅನುಭವದ ಹಿನ್ನೆಲೆಯಲ್ಲಿ ಅವ್ರಿಗೊಬ್ರು ಫೈನಾನ್ಷಿಯಲ್ ಅಡ್ವೈಸರ್ ಬೇಕಾ, ಅವ್ರಿಗೆ ಪೊಲಿಟಿಕಲ್ ಅಡ್ವೈಸರ್ ಬೇಕಾ?
okay, ಆಯ್ತು suresh kumar.
He is advising none other than Rahul Gandhi. ಅಂತವ್ರಿಗೆ ನೀವು ಪೊಲಿಟಿಕಲ್ ಅಡ್ವೈಸರ್ ಅಂತಂದ್ರೆ it is ಒಂಥರ ಲಾಫಬಲ್ ಇದು. ಸೊ ಅದಕ್ಕೋಸ್ಕರ ದಯವಿಟ್ಟು ಅನಗತ್ಯವಾಗಿ ಬೇಕು ಬೇಕು ಅಂತ ನಾವು ಚರ್ಚೆ ಮಾಡ್ತಾ ಇಲ್ಲ. ನಿಮ್ಗಿದ್ದಷ್ಟೇ ಕನ್ಸರ್ನ್ ನಮ್ಗೆ, ನಮ್ಮ ರಾಜ್ಯದ್ದು, ನಮ್ಮ ರಾಜ್ಯ ಆಡಳಿತ. We should become a model to other states.
Okay,
ಅದಿಲ್ಲದೆ ಇದ್ರೆ ಏನ್ ಮಾಡಕ್ ಸಾಧ್ಯ? ನೀವು ಮಾಡೇ ಮಾಡ್ತೀವಿ, ಕೊಟ್ಬಿಟ್ಟಿದೀವಿ, ಅವರ ಮುಂದುವರ್ಸ್ಬೇಕು ಅಂದ್ರೆ ನಿಮ್ಮ ಹಣೆ ಬರ.
ಆಯ್ತು ಸುರೇಶ್ ಕುಮಾರ್. ಓಕೆ, ಪರ್ಯಾಲೋಚನಾ
ಅಧ್ಯಕ್ಷರೇ,
ಅದಕ್ಕೆ suresh kumar ಅವ್ರ ಮಂತ್ರಿನೇ ಮಾಡ್ಲಿಲ್ಲ ಬಿಜೆಪಿಗ.
ಪ್ರಸ್ತಾವನೆ ಈಗ ಸಭೆ ಮತಕ್ಕೆ.
ವೇತನ ಇಲ್ಲ, ಭತ್ಯೆ ಇಲ್ಲ.
suresh kumar ಅವ್ರು ಯಾವಾಗೂ ಮಂತ್ರಿ ಅದಾರ.
ಅದಕ್ಕ ಇಂಥ ದೊಡ್ಡ ತ್ಯಾಗ ಮಾಡ್ಯಾರ, ಅವ್ರದ್ದು ಒಂದು ಮೂರ್ತಿ ಕೊಡ್ಸಿ.